ನಮಸ್ತೆ ಎಲ್ರಿಗೂ, welcome back to my channel. ಈ ಒಂದು ಮೂನಾಲಜಿ ಒರಾಕಲ್ ಕಾರ್ಡ್ಸ್ನ ಬಳಸ್ಕೊಂಡು ಈ ಒಂದು ಅಮಾವಾಸ್ಯೆ ನಿಮ್ಮ ಜೀವನಕ್ಕೆ ಯಾವ ಒಂದು ಪರ್ಪಸ್ನ ತರ್ತಾ ಇದೆ, ಯಾವ ವಿಚಾರಕ್ಕೆ ನೀವು ಫೋಕಸ್ ಮಾಡಬೇಕು, ನಿಮ್ಮಿಂದ ಯಾವ ವಿಚಾರನ ರಿಲೀಸ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿ ಅಮಾವಾಸ್ಯೆ ಅಂತ ಅಂದ್ರೇ ಒಂದು new beginning, new direction, new ಇಂಟೆನ್ಷನ್ನ set ಮಾಡೋ ಅಂಥ ಒಂದು ಪವರ್ಫುಲ್ ಟೈಮ್ ಅಂತಲೇ ಹೇಳ್ಬಹುದು. ಈ ಒಂದು reading ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮ್ಮ ಜೀವನದಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬದಲಾವಣೆ ಆಗ್ತಿದೆ. ಆ ಒಂದು ರೊಮ್ಯಾಂಟಿಕ್ ಲೈಫ್ ಅನ್ನೋದು ನಿಮಗೆ ಸಿಗ್ತಾ ಇದೆ. ನೀವು ಏನು ಅಂದ್ಕೊಳ್ದಿರ ಯಾವುದು ಸಾಧ್ಯ ಇಲ್ಲ. ಕೂತಿದ್ದಲ್ಲೇ ನನಗೆಲ್ಲ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ನಿಮ್ಮ ಪ್ರಯತ್ನ ಅದಕ್ಕೆ ಬೇಕು. ಯಾವಾಗ ನಿಮ್ಮ ಪ್ರಯತ್ನ ಹಾಕ್ತಿರೋ ಅದಕ್ಕೆ ಖಂಡಿತವಾಗ್ಲೂ ಅದರಲ್ಲಿ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ನೀವು ಏನು ಪ್ರಯತ್ನನೇ ಪಡ್ದಿರ ನಿಮಗೆ ಎಲ್ಲನೂ ಮುಂದೆ ಬರಬೇಕು ಅಂದರೆ ಖಂಡಿತನೂ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಕೆಲವೊಂದಷ್ಟು ಪಾಸ್ಟಲ್ಲಿ ನಡೆದಂಥ ವಿಚಾರಗಳನ್ನ ನಿಮ್ಮೊಳಗಡೆ ಇಟ್ಕೊಂಡಿದ್ರೆ ಅದು ನಿಮ್ಮನ್ನು ಮುಂದೆ ಹೋಗೋಕ್ಕೆ ಬಿಡದೇ ಇರೋವಂಥ ಎನರ್ಜಿಗಳಾಗಿದೆ. ಸೊ ಆದಷ್ಟು ನೀವು ಬೇರೆಯವ್ರ ಮೇಲೆ ಕೋಪ ಇದ್ದರೆ ನೀವು ಅದನ್ನು ಫರ್ಗ್ಯೂ ಮಾಡೋದನ್ನು ಕಲ್ತ್ಕೊಬೇಕು. ಮತ್ತು ಏನು ನಿಮಗೆ ಬೇಡ ವಿಷಯಗಳು, ಏನು ನಿಮ್ಮಲ್ಲಿ ಉಳ್ಕೊಂಡಿಲ್ಲ ಉಳ್ಕೊಂಡಿದೆ ಹಳೆ ವಿಚಾರಗಳು, ಅಥವಾ ಹಳೆ ಗರ್ಲ್ ಫ್ರೆಂಡ್ನ ವಿಚಾರ ಆಗಿರ್ಬೋದು, ಅಥವಾ ಹಳೆ ಬಾಯ್ ಫ್ರೆಂಡ್ನ ವಿಚಾರ ಆಗಿರ್ಬೋದು, ಇದನ್ನೆಲ್ಲನೂ ನಿಮ್ಮಿಂದ ಹೊರಗಡೆ ಹಾಕಿ. ನಿಮ್ಮ ಜೀವನದಲ್ಲಿ ನಡೆದಂಥ ಎಷ್ಟೋ ಘಟನೆಗಳನ್ನ ಮರೀದಿರ, ಅದನ್ನು ಹೊರಗಡೆ ಕಳಿಸ್ದಿರ ನಿಮಗೆ ಯಾವುದೇ ಹೊಸ ವಿಚಾರಗಳು ನಿಮ್ಮೊಳಗಡೆ ಬರಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಅಂದರೆ ನೀವು ಅದನ್ನು ತೆಗ್ದು ಹಾಕಿ ನಿಮ್ಮಿಂದ ಅದನ್ನು ತೆಗ್ದು ಹಾಕ್ದಿರ ನಿಮಗೆ ಬೇರೆ ಹೊಸ ವಿಚಾರಗಳಾಗಲಿ ಹೊಸ ಎನರ್ಜಿ ಆಗಲಿ ನಿಮ್ಮೊಳಗಡೆ ಬರೋದಿಲ್ಲ. ಈ ಒಂದು ಸಿಚುಯೇಷನಲ್ಲಿ ಸದ್ಯಕ್ಕಂತೂ ನಿಮಗೆ ಯಾವುದೇ ಇದರಲ್ಲೂ ಕೂಡ ಯಶಸ್ಸು ಅನ್ನೋದು ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮಲ್ಲಿರುವಂಥ ಅಹಂಕಾರ, ನಿಮ್ಮಲ್ಲಿರುವಂಥ ನಾನು ಅನ್ನೋ ಅಹಂಕಾರ ಏನಿದೆ, ಎಲ್ಲವೂ ನನ್ನಿಂದನೇ, ನಾನು ಅವ್ರ ಲೈಫಲ್ಲಿ ನಾನು ಹಾಗೆ ಮಾಡಿಬಿಟ್ಟೆ ಹೀಗೆ ಮಾಡಿಬಿಟ್ಟೆ, ನನ್ನಿಂದನೇ ಅವರು ಜೀವನ ಮಾಡ್ತಾ ಇದ್ದಾರೆ, ಅಥವಾ ನಾನೇ ಎಲ್ಲನೂ ಆಗಿದೆ, ನಾನಿಲ್ದಿರ ಅವ್ರ ಜೀವನನೇ ಮಾಡಲ್ಲ ಅನ್ನೋ ಅಹಂಕಾರ ಏನಿದೆ, ನಿಮ್ಮಲ್ಲಿರೋ ಅಂಥ ಗರ್ವ ಅಹಂಕಾರ ಎಲ್ಲವನ್ನು ನೀವು ನಿಮ್ಮಿಂದ ರಿಲೀಸ್ ಮಾಡಿಕೊಳ್ಳೇಬೇಕಾಗತ್ತೆ. ನೀವು ಏನು ಹಾರ್ಡ್ ವರ್ಕ್ ಮಾಡಿದ್ರಿ, ಇಷ್ಟು ದಿನ ನೀವು ಹಾರ್ಡ್ ವರ್ಕ್ ಮಾಡಿದ್ರಿ, ನಿಮ್ಮ ಪ್ರಯತ್ನಕ್ಕೆ ಫಲ ಅನ್ನೋದು ಸಿಗ್ತಾ ಇದೆ. ನಿಮ್ಮ ಗುರಿ ಏನಿದೆ, ಗುರಿ ತಲುಪುವಂಥ ಟೈಮ್ ಬಂದಿದೆ. ಆದರೆ ಇಲ್ಲಿ ನಿಮ್ಮ ಎಮೋಷನ್ಸ್ನ ನೀವು ರಿಲೀಸ್ ಮಾಡ್ಕೊಬೇಕು. ಏನು ಓವರ್ ಎಮೋಷನ್ಸ್ ಇದೆ, ಮನಸ್ಸಿನ ಮನಸ್ಸಲ್ಲಿ ಏನಿದೆ ಆ ಭಾವನೆಗಳು, ಅತ್ ಅದು ಅತಿಯಾದ ಭಾವನೆಗಳು, ಅದರಿಂದನೇ ಎಲ್ಲೋ ಒಂದು ಕಡೆ ನೋವಾಗಿದೆ, ಎಲ್ಲೋ ಒಂದು ಕಡೆ ಬ್ಲಾಕ್ ಆಗಿದ್ದೀರಲ್ವ. ಸೊ ನಿಮ್ಮ ಎಮೋಷನ್ಸ್ನ ನೀವು ನಿಮ್ಮಿಂದ ರಿಲೀಸ್ ಮಾಡ್ಕೊಬೇಕು ಅನ್ನೋದು ಬರ್ತಾ ಇದೆ. ಹಾಗೆಯೇ ನಿಮ್ಮ ಮೇಯ್ನ್ ಫೋಕಸ್ ಅಥವಾ ನಿಮ್ಮ ಪರ್ಪಸ್ ಏನು ಅಂತ ಅಂದರೆ, ಡಿವೈನ್ ಮೇಲೆ ನಂಬಿಕೆ ಇಡಿ, ಅಥವಾ ನೀವು ಮಾಡೋ ಅಂಥ ಕೆಲಸದ ಮೇಲೆ ನಂಬಿಕೆ ಇಡಬೇಕು. ಇದು ಯಾವುದು ಆಗದೇ ಇಲ್ಲ ಅಂತ ಏನು ಯೋಚನೆ ಮಾಡ್ತೀರಾ, ಖಂಡಿತ ಆಗದೇ ಇರೋ ವಿಚಾರಗಳು ಯಾವುದೂ ಇಲ್ಲ. ಯಾಕಂದರೆ ನಿಮ್ಮ ಜೀವನದಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಅಥವಾ ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಅವರ ಜೀವನದಲ್ಲಿ ಇನ್ನೇನು ಆಗದೇ ಇಲ್ಲ ಈ ಕೆಲಸಗಳು ಅಂತ ಯಾರು ಅನ್ಕೊತಾ ಇದ್ದಾರೋ ಅವರು ನಾಳೆ ಅನ್ನೋದ್ರ ಮೇಲೆ ಭರವಸೆನೇ ಇಡಿ. ನಾಳೆ ಅನ್ನೋದು ಅನ್ನೋದ್ರ ಮೇಲೆ ಭರವಸೆ ಇಟ್ಟಾಗ ಖಂಡಿತ ಎಲ್ಲ ಕೆಲಸಗಳು ಆಗುತ್ತೆ. ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ಆಗದೇ ಇಲ್ಲ ನನ್ನ ಜೀವನದಲ್ಲಿ, ಇನ್ನೇನು ಆಗೋದಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ, ಖಂಡಿತ ನಾಳೆ ಅನ್ನೋದ್ರ ಮೇಲೆ ಭರವಸೆ ಅನ್ನೋದನ್ನು ಇಡಿ. ಖಂಡಿತ ಎಲ್ಲವೂ ಸಕ್ಸಸ್ ಅನ್ನೋದು ಆಗುತ್ತೆ. ಕೆಲವೊಂದು ಕಡೆ ಕಾಂಪ್ರಮೈಸ್ ಅನ್ನೋದು ಬೇಕಾಗುತ್ತೆ. ನೀವು ಕಾಂಪ್ರಮೈಸ್ ಮಾಡ್ಕೊಳ್ದಿರ ಯಾವ ವಿಚಾರಗಳು ಕೂಡ ಹಾಗೆ ಇದಾಗೋದಿಲ್ಲ. ಯಾಕಂದರೆ ಇಲ್ಲಿ ತುಂಬ ಲೀಗಲ್ ಇಶ್ಯೂಸ್ ಆಗ್ತಾ ಇರೋವಂಥದ್ದನ್ನು ನನಗೆ ಕಾಣಿಸ್ತಾ ಇದೆ, ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮಲ್ಲಿರುವಂಥ ಏನು ನಾನು ಯಾಕೆ ಸೋಲ್ಬೇಕು, ನಾನು ಕಾಂಪ್ರಮೈಸೇ ಆಗೋದಿಲ್ಲ ಅಂತ ಏನು ಯೋಚನೆ ಮಾಡ್ತಾ ಇದ್ದೀರಾ, ಖಂಡಿತ ನೀವು ಅದಕ್ಕೆ ಒಂದು ಕಾಂಪ್ರಮೈಸ್ ಆಗಿ ಹೋಗಬೇಕು. ಆವಾಗಲೇ ನಿಮಗೆ ಅದು ಸಕ್ಸಸ್ ಅನ್ನೋದು, ಆ ಲೀಗಲ್ ವಿಚಾರದಲ್ಲಿ ಸಕ್ಸಸ್ ಅನ್ನೋದು ಸಿಗೋದು. ಹಾಗೆಯೇ it's time to release negativity ಅಂತ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ನಿಮ್ಮೊಳಗಡೆ ಇರುವಂಥ ಆ ನೆಗೆಟಿವಿಟಿ, ಆ ನೆಗೆಟಿವಿಟಿ ಅಂತ ಅಂದರೆ ಇಲ್ಲಿ ನಿಮ್ಮ ಆಲೋಚನೆಗಳಾಗಿರ್ಬೋದು ಅಥವಾ ನಿಮ್ಮ ಹೆಲ್ತಲ್ಲಿ ನೀವು ಯೋಚನೆ ಮಾಡ್ತಾ ಇರೋ ವಿಚಾರಗಳಾಗಿರ್ಬೋದು, ನಿಮ್ಮಿಂದ ಅದನ್ನು ರಿಲೀಸ್ ಮಾಡ್ಕೊಬೇಕು. ಮೆಡಿಟೇಟ್ ಮಾಡಿ, ನಿಮ್ಮ ಚಕ್ರಗಳನ್ನ ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಹಾರನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಈ ಒಂದು ಟೈಮ್ಗೆ ಈ ಒಂದು ಎನರ್ಜಿ ಅನ್ನೋದು, ಅಂದರೆ ಈ ಒಂದು ಅಮಾವಾಸ್ಯೆ ತುಂಬ ಹೈ ಎನರ್ಜಿನಲ್ಲಿರೋದ್ರಿಂದ ನೀವು ಏನೇ ಮಾಡಿದ್ರೂ ಸಕ್ಸಸ್ ಅನ್ನೋದು ಇದೆ. ಯಾವಾಗ ಸಕ್ಸಸ್ ಇದೆ ಅಂದರೆ ನಿಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನ ನೀವು ಹೊರಗಡೆ ಹಾಕಿದಾಗ, ನಿಮ್ಮ ಪಾಸ್ಟಲ್ಲಿರೋ ವಿಚಾರಗಳನ್ನ ನಿಮ್ಮಿಂದ ರಿಲೀಸ್ ಮಾಡಿದಾಗ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಆತ್ಮವಿಶ್ವಾಸನ ನೀವು ಎಲ್ಲೂ ಕಳ್ಕೊಬಾರ್ದು. ಅಥವಾ ಎಲ್ಲಿ ಇಲ್ಲಿವರೆಗೂ ನಿಮ್ಮನ್ನು ನಡೆಸ್ಕೊಂಬಂದಿದೆ ಅಂದರೆ ಅದು ನಿಮ್ಮೊಳಗಡೆ ಇರುವಂಥ ಆತ್ಮವಿಶ್ವಾಸ. ನಿಮ್ಮ ಆತ್ಮವಿಶ್ವಾಸನೇ ನಿಮ್ಮ ಯಶಸ್ಸಿಗೆ ಒಂದು ಕಾರಣ ಅಂತ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಅನ್ನೋದು ಬರ್ತಾ ಇದೆ. ಖಂಡಿತವಾಗ್ಲೂ ನೀವು ಏನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಏನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೊತಾ ಇದ್ದೀರಾ, ಏನೆಲ್ಲ ಜರ್ನಲಿಂಗ್ ಮಾಡ್ತಾ ಇದ್ದೀರಾ, ಅಥವಾ ಯಾರೆಲ್ಲ ಕೆಲಸಕ್ಕೆ ಹೊಸ ಜಾಬ್ನ ಚೇಂಜ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ಒಂದು ಹೊಸ ಮ್ಯಾರೇಜ್ ಪ್ರಪೋಸಲ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಈ ಅಮಾವಾಸ್ಯೆ ಆದಮೇಲೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಬರ್ತಾ ಇದೆ. ಯಾರೆಲ್ಲ ಫಿನಾನ್ಷಿಯಲಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ, ಖಂಡಿತ ನಿಮಗೆ ದುಡ್ಡು ಅನ್ನೋದು ಬರ್ತಾ ಇದೆ. ನಿಮ್ಮ ಪೂರ್ವಜರಿಂದ ಕೆಲವೊಂದಷ್ಟು ದುಡ್ಡುಗಳು ಬರೋ ಅಂಥ ಸಾಧ್ಯತೆಗಳಿದೆ. ಕೆಲಸ ಮಾಡಿ ಸಾಕಾಯಿತು ಅಂತ ನಿಲ್ಲಿಸಿದವ್ರಿಗೆ ನಿಮ್ಮ ಉಳ್ದು ಅಂದರೆ ಪೆಂಡಿಂಗ್ ಇರೋ ಅಂಥ ಎಲ್ಲ ದುಡ್ಡುಗಳು ನಿಮಗೆ ಬರುವಂಥ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ನಿಮ್ಮ ಫೋಕಸ್ಸು ಮೆಡಿಟೇಷನ್ ಮೇಲೆ ಇರಲಿ. ನಿಮ್ಮ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಫಿಸಿಕಲಿ, ಮೆಂಟಲ್, ಎಮೋಷ್ನಲ್ ಹೆಲ್ತ್ ಕೂಡ ಇಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅಮಾವಾಸ್ಯೆಯಲ್ಲಿ ಕೆಲವೊಂದಷ್ಟು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಬಳಸ್ಕೊಳ್ಳಿ. ಕೆಲವೊಂದು ಲೈಕ್ ಮಿರರ್ ಮ್ಯಾಜಿಕ್ ಆಗಿರ್ಬೋದು, ಅಥವಾ ಜರ್ನಲಿಂಗ್ ಮಾಡೋ ಅಂಥದ್ದಾಗಿರ್ಬೋದು, ಅಥವಾ ಸ್ಪೆಲ್ಸ್ಗಳು ಮಾಡೋ ಅಂಥದ್ದು, ಅಥವಾ ಹೀಲಿಂಗ್ಗಳನ್ನ ಮಾಡ್ಕೊಳ್ಳೋ ಅಂಥದ್ದನ್ನು ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ರಿಲೀಸ್ ಮಾಡ್ಕೊಬೇಕಾಗಿರೋದು ನಿಮ್ಮೊಳಗಡೆ ಇರುವಂಥ ಪಾಸ್ಟ್ ಎನರ್ಜಿನ, ಅಥವಾ ನಿಮ್ಮೊಳಗಡೆ ಇರುವಂಥ ಇಲ್ಲ ಒಂದು ಕಡೆ ಚಕ್ರಗಳು ಇಂಬ್ಯಾಲೆನ್ಸ್ ಅಂತ ಕಾಣಿಸ್ತಾ ಇದೆ, ಅದನ್ನು ನೀವು ಇಂಬ್ಯಾಲೆನ್ಸ್ ಆಗಿರುವಂಥ ಚಕ್ರಗಳನ್ನ ನೀವು ಹೀಲ್ ಮಾಡ್ಕೊಬೇಕು. ಯಾವುದನ್ನು ಇಲ್ಲಿ ಮೇಯ್ನ್ ಫೋಕಸ್ ಫೋಕಸ್ ಮಾಡಬೇಕು ಅಂತ ಅನ್ನೋದಾದರೆ ನಿಮ್ಮ ಒಂದು ಆತ್ಮವಿಶ್ವಾಸನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋದ್ರ ಬಗ್ಗೆ ನೀವು ಫೋಕಸ್ ಮಾಡ್ಕೊಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.